ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಚಾಮರಾಜ ಎಡದಂಡೆ ಮತ್ತು ಬಲದಂಡೆ ನಾಲೆಗಳನ್ನು ಸ್ವಚ್ಛ ಮಾಡದೆ ಕೆಆರ್ ನಗರ ನೀರಾವರಿ ಇಲಾಖೆಯವರು ನೀರನ್ನು ಹರಿಸಿದ್ದು, ನಾಲೆಗಳಲ್ಲಿ ನೀರು ಹೋಗದೆ ಗದ್ದೆಗಳಿಗೆ ನುಗ್ಗಿದ್ದು, ಇದರಿಂದ ಲಕ್ಷಾಂತರ ರೈತರ ಬೆಳೆ ನಷ್ಟವಾಗಿದೆ. ಇದರಿಂದ ರೈತರು ಕಣ್ಣೀರಿಡುತ್ತಿದ್ದಾರೆ. ಮಾಳನಾಯಕನಹಳ್ಳಿ ಗ್ರಾಮದ ಸಮೀಪ ನಾಲೆಯಿಂದ ನೀರು ಗದ್ದೆಗಳಿಗೆ ನುಗ್ಗಿದ್ದು, ಭತ್ತದ ಸಸಿ ಮತ್ತು ತರಕಾರಿ ಇನ್ನಿತರ ಬೆಳೆಗಳು ಕೊಚ್ಚಿ ಹೋಗಿವೆ. ಸಂಬಂಧಪಟ್ಟ ಕೆಆರ್ ನಗರ ಇಂಜಿನಿಯರ್ ಕಿರಣ್ ರವರಿಗೆ ರೈತರು ಫೋನ್ ಮಾಡಿದರೆ ಬೇಜವಾಬ್ದಾರಿ ಉತ್ತರ ನೀಡಿದ್ದಲ್ಲದೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡುತ್ತೇನೆ ಎಂದು ಬೆದರಿಸಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದ್ದರೂ ಮೇಲಾಧಿಕಾರಿಗಳು ಕಂಡರೂ ಕಾಣದಂತೆ ಕುಳಿತಿರುವುದು ಸರ್ಕಾರದ ಬೇಜವಾಬ್ದಾರಿ ಎದ್ದು ತೋರುತ್ತಿದೆ. ರೈತರಿಗೆ ಸ್ಪಂದಿಸದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ನಷ್ಟವಾಗಿರುವ ಬೆಳೆಗೆ ಪರಿಹಾರ ಮತ್ತು ರೈತರಿಗೆ ಬೆದರಿಸುವ ಅಧಿಕಾರಿಗಳ ವಿರುದ್ಧ ಕ್ರಮ ಮಾಡದಿದ್ದರೆ ನೀರಾವರಿ ಇಲಾಖೆ ಮತ್ತು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಚಾಮರಾಜ ಎಡದಂಡೆ ನಾಲೆಯ ಮಾಳನಾಯಕನಹಳ್ಳಿ ಮಾಳನಾಯಕನಹಳ್ಳಿ ಬ್ರ್ಯಾಂಚ್ ಕಾಲುವೆಯಲ್ಲಿ ಕಾಮಗಾರಿ ನಡೆಸಲು ಗುತ್ತಿಗೆ ಪಡೆದುಕೊಂಡಿದ್ದು, ಅದರಲ್ಲಿ ಇನ್ನೂ ಕೆಲಸ ಪೂರ್ಣ ಮಾಡದೆ ನೀರನ್ನು ತಿರುಗಿಸಿ ಎಲ್ಲ ಜಮೀನಿನಲ್ಲಿ ಬೆಳೆ ಬೆಳೆದಿದ್ದಂಥ ತರಕಾರಿಗಳು, ತೋಟಗಳು ಎಲ್ಲ ಮುಳುಗಡೆಯಾಗಿದ್ದು, ಸುಮಾರು ಒಂದು ನಾಲ್ಕೈದು ಎಕರೆ ಜಮೀನಿನಲ್ಲಿ ತರಕಾರಿ ಬೆಳೆದಿದ್ದರು, ಅದೆಲ್ಲ ಹೊರಟೋಗೈತೆ. ಪೂರ ಕಾಲುವೆ ಮೇ ಏರಿ ಮೇಲೆಲ್ಲ ನೀರು ಉರುಳಿ ಆ ಕೆಲಸ ಮಾಡಿಸಿದಂಥ ಇಂಜಿನಿಯರ್ ಆದಂಥ ಕಿರಣ್ ಅವರು, ಜೆ ಇ ಅವರು ಎಷ್ಟು ಫೋನ್ ಮಾಡಿದ್ರು ಇಷ್ಟೊತ್ತುವರೆಗೂ, ಬೆಳಗ್ಗೆ ಆಗಿರೋ ಘಟನೆಗೆ ಇಷ್ಟೊತ್ತುವರೆಗೂ ಫೋನ್ ಮಾಡಿದ್ರು ಬಂದು ಯಾರೂ ಸ್ಪಂದಿಸ್ತಾ ಇಲ್ಲ. ರೈತರು ಬಾಡು ಹಿಂಗಾಗೈತೆ, ಅದೇನು ಮಾಡೋದು ಸ್ವಾಮಿ? ನಾವು ಎಷ್ಟು ಗೋಗರೆದ್ರೂ ಯಾರೂ ಬಂದು ಇಷ್ಟೊತ್ತಾದರೂ ಬಂದು ನೋಡಿಲ್ಲ. ನಾವು ಅವ್ರಿಗೆ ಜೆ ಇ ಅವ್ರಿಗೆ ಫೋನ್ ಮಾಡಿದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾರೆ. ಏನೋ ನಾವು ಒಂದು ಮಾತು ಅವ್ರನ್ನ ಕೇಳೋಕ್ಕೆ ಆಗ್ತಾಯಿಲ್ಲ, ಉಡಾಫೆ ಮಾತು ಮಾತಾಡ್ತಾರೆ.